Hi friends, welcome back to Kalavathi Kumar's kitchen. ಇವತ್ತು ಉದ್ದಿನ ಕಾಳಿಂದ ಒಂದು ನಾನು ಉಂಡೆ ಸಿಹಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಉದ್ದಿನ ಕಾಳಿನ ಉಂಡೆ ಈ ಋತುಮತಿ ಆದಾಗ ಹೆಣ್ಮಕ್ಳಿಗೆ ಸ್ವಲ್ಪ ಸೊಂಟ ಎಲ್ಲ ಸ್ವಲ್ಪ ಗ್ರಿಪ್ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಕಾಲದಲ್ಲಿ ಅಜ್ಜಿಯವರು ಈ ಥರ ಮಾಡಿಕೊಡ್ತಾಯಿದ್ರು. ಇದು ಬ್ಲ್ಯಾಕು ಉದ್ದಿನ ಕಾಳು ಬರುತ್ತೆ, ಅಂಗಡಿಯಲ್ಲಿ ಎಲ್ಲಿ ಕೇಳಿದ್ರು ನಿಮಗೆ ಸಿಗುತ್ತೆ. ಇದು ಒಂದು ಕಪ್ ಆಗೋಷ್ಟು ನಾನು ತೊಗೊಂಡಿದ್ದೀನಿ ಉದ್ದಿನ ಕಾಳು. ಆದಷ್ಟು ನಾವು ಇಡ್ಲಿ ದೋಸೆಗೆಲ್ಲ ಈ ಥರ ನಾವು ಬ್ಲ್ಯಾಕ್ ಉದ್ದಿನ ಕಾಳು ಯೂಸ್ ಮಾಡೋದು ಒಳ್ಳೆಯದು. ಯಾಕಂದ್ರೆ ನಾವು ಅದು ಇದು ಅನ್ಪಾಲಿಶ್ಡ್ ಉದ್ದಿನ ಕಾಳು, ನಾವು ಮಾಮೂಲಿ ಬಳಸೋದು ಪಾಲಿಶ್ಡ್ ಉದ್ದಿನ ಕಾಳು. ಅದರಿಂದ ಕೆಲವರಿಗೆ ಕಪ್ಪಿನ ಭಾಗ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಅದು ಬಳಸಲ್ಲ, ಕೆಲವರು ಇದನ್ನು ಬಳಸ್ತಾರೆ. ಒಂದು ಕಪ್ ಆಗೋಷ್ಟು ನಾನು ಉದ್ದಿನ ಕಾಳು ತೊಗೊಂಡಿದ್ದೀನಿ, ಕಪ್ಪು ಉದ್ದಿನ ಕಾಳು. ಮುಕ್ಕಾಲು ಇದೇ ಮೆಜರ್ಮೆಂಟಲ್ಲಿ ಮುಕ್ಕಾಲು ಕಪ್ ಆಗೋಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ತುಪ್ಪ ಬೇಕಾಗುತ್ತೆ. ನೀವು ತುಪ್ಪ ಟೇಸ್ಟ್ ನೋಡಿಕೊಂಡು ಬಳಸ್ಬೋದು. ಒಂದು ಕಾಲು ಕಪ್ ಆಗೋಷ್ಟು ಕಾಯಿ ತುರಿ ಬೇಕಾಗುತ್ತೆ. ಏಲಕ್ಕಿ ಪೌಡರ್ ಒಂದು ಅರ್ಧ ಟೀ ಸ್ಪೂನ್ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಮೊದಲಿಗೆ ನಾವು ಉದ್ದಿನ ಕಾಳನ್ನ ವಾಶ್ ಮಾಡಿ ಚೆನ್ನಾಗಿ ಬಟ್ಟೆನಲ್ಲಿ ಒರೆಸ್ಕೊಬೇಕಾಗುತ್ತೆ. ಒಂದು ಜರಡಿಗೆ ಹಾಕ್ಕೊಂಡು ನಾವು ಉದ್ದಿನ ಕಾಳು ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಯಾಕಂದರೆ ಡಸ್ಟ್ ಎಲ್ಲ ಇರೋದ್ರಿಂದ ನಾವು ಡೈರೆಕ್ಟ್ ಯೂಸ್ ಮಾಡೋಕ್ಕಾಗಲ್ಲ. ಸ್ವಲ್ಪ ಚೆನ್ನಾಗಿ ಒಂದು ಎರಡು ಮೂರು ಸತಿ ನಾವು ವಾಶ್ ಮಾಡ್ಕೊಬೇಕಾಗತ್ತೆ. ಆ ಮೇಲಿನ ಭಾಗ ಏನೇನಿರುತ್ತೆ ಧೂಳು ಡಸ್ಟ್ ಎಲ್ಲ ನೀಟಾಗಿ ನೀರಲ್ಲಿ ಹೋಗುತ್ತೆ. ನಾನು ವಾಶ್ ಮಾಡ್ಕೊತೀನಿ ಒಂದು ಎರಡು ಸತಿ. ಫ್ರೆಂಡ್ಸ್, ನಾನೊಂದು ಎರಡು ಮೂರು ಸತಿ ವಾಶ್ ಮಾಡಿದ್ದೀನಿ. ನೀರೆಲ್ಲ ಇದು ಮಾಡ್ಕೊಂಡು ನಾವು ನೆನೆಸೋದೇನು ಬೇಡ. ಇದು ಉದ್ದಿನ ಕಾಳು ಒಂದು ಎರಡು ಮೂರು ಸತಿ ವಾಶ್ ಮಾಡಿಕೊಂಡು ಒಂದು ಕಾಟನ್ ಟವಲ್ ಮೇಲೆ ನಾವು ಹರಡ್ಕೊಂಡು ಸ್ವಲ್ಪ ಬಟ್ಟೆನಲ್ಲಿ ಸ್ವಲ್ಪ ನೀರಿನ ಅಂಶ ಇರೋದೆಲ್ಲ ನೀಟಾಗಿ ನಾವು ಒರೆಸ್ಕೊಬೇಕಾಗುತ್ತೆ. ನಾವು ಏನೇ ತಂದ್ರೂ ಡ್ರೈ ಫ್ರೂಟ್ಸ್ ಆಗಲಿ ಮತ್ತು ಕಾಳು ಕಡಿಗಳಷ್ಟೇ ಆದಷ್ಟು ನಾವು ಸ್ವಲ್ಪ ವಾಶ್ ಮಾಡಿ ಇಲ್ಲ ಬಿಸಿಲಿಗೆ ಚೆನ್ನಾಗಿ ಒಣಗಿಸಿ ಬಟ್ಟೆನಲ್ಲಿ ಒರೆಸ್ಬಿಟ್ಟು ನಾವು ಇಟ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನೀಟಾಗಿ ನೋಡಿ ನಾನು ಬಟ್ಟೆನಲ್ಲಿ ಒರೆಸಿದೆ, ಕೈಗೆ ಅಂಟಲ್ಲ ನೋಡಿ. ಆದಷ್ಟು ನೋಡಿ ಈ ಥರ ಬಟ್ಟೆನಲ್ಲಿ ಒಂದು ನಿಮಿಷಕ್ಕೆಲ್ಲ ನೀಟಾಗಿ ನಾವು ಒರೆಸ್ಕೊಂಬೋದು. ಮೇಲ್ಗಡೆ ಏನಾನ ಸ್ವಲ್ಪ ಏನಾನ ಇದ್ದರೆ ಕಪ್ಪು ಏನಾನ ಬಣ್ಣ ಸ್ವಲ್ಪ ಏನಾನ ಕಟ್ಟಿದ್ರೆ ಅದೆಲ್ಲ ಸ್ವಲ್ಪ ನೋಡಿ ಬಿಟ್ಕೊಳುತ್ತೆ ನೋಡಿ. ಇಷ್ಟಾದರೆ ಸಾಕು, ಕೈಗೇನು ಅಂಟಲ್ಲ, ಇಷ್ಟಾದರೆ ಸಾಕು. ಇವಾಗ ಇದನ್ನು ನಾವು ಹುರ್ಕೊಬೇಕಾಗುತ್ತೆ. ಸ್ವಲ್ಪ ನಾವು ಇದನ್ನು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರ್ಕೊಂಡು ಮಿಕ್ಸಿ ಮಾಡಿ ಪೌಡ್ರ್ ಮಾಡ್ಕೊಬೇಕಾಗುತ್ತೆ ನಾವು. ಕೆಲವೊಂದು ಸತಿ ಬಣ್ಣನೂ ಕಟ್ಟಿರ್ತಾರೆ, ಉದ್ದಿನ ಕಾಳಿಗೆನೆ ಬಣ್ಣ ಕಟ್ಟಿ ಬಣ್ಣನೂ ಹಾಕಿರ್ತಾರೆ. ಅದರಿಂದ ನಾವು ಚೆನ್ನಾಗಿ ವಾಶ್ ಮಾಡೋದ್ರಿಂದ ಗೊತ್ತಾಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಉದ್ದಿನ ಕಾಳನ್ನ ಹುರ್ಕೊಬೇಕಾಗತ್ತೆ. ಎಣ್ಣೆ ಎಲ್ಲ ಏನು ಹಾಕೋದು ಬೇಡ, ಹಾಗೇನೆ ಸ್ವಲ್ಪ ಹುರ್ಕೊಬೇಕಾಗತ್ತೆ ನಾವು. ಉದ್ದಿನ ಕಾಳಲ್ಲಿ ಫೈಬರ್ ಅಂಶ ಮತ್ತು ಪ್ರೋಟೀನ್ ಅಂಶ ರಿಚ್ ಆಗಿರೋದ್ರಿಂದ ಆದಷ್ಟು ಈ ಋತುಮತಿಯಾದ ಹೆಣ್ಮಕ್ಳಿಗೆ ಮತ್ತು ಮೆಚೂರ್ ಮತ್ತು ಪೀರಿಯಡ್ಸ್ ಆದ ಟೈಮಲ್ಲಿ ನಾವು ಈ ಥರ ಉದ್ದಿನ ಕಾಳು ರೂಪದಲ್ಲಿ ಉದ್ದಿನ ವಡೆ ಅಥವಾ ಈ ಥರ ಉದ್ದಿನ ಕಾಳಿನ ಉಂಡೆ ಸೇವಿಸೋದು ತುಂಬ ಒಳ್ಳೆಯದು.
ಆದಷ್ಟು ಇದು ಋತುಮತಿಯಾದ ಹೆಣ್ಣು ಮಕ್ಕಳಿಗೆ ಬೆಸ್ಟ್. ಇದು ಒಳ್ಳೆ ಮೆಡಿಸನ್ ರೀತಿ ವರ್ಕ್ ಆಗುತ್ತೆ ಇದು. ಇದರಲ್ಲಿ ತುಪ್ಪ ಮತ್ತು ಒಣಕೊಬ್ಬರಿ ಎಲ್ಲ ಸೇರಿಸಿರೋದ್ರಿಂದ ಒಂದು ಹೆಲ್ತಿ ಫುಡ್ ಇದು, ಒಂದು ಮೆಡಿಸನ್ ಕೂಡ ಇದು ವರ್ಕ್ ಮೆಡಿಸನ್ ಆಗಿನೂ ವರ್ಕ್ ಆಗುತ್ತೆ ನೋಡಿ. ತುಂಬಾ ನಾವು ಸೀಸಬಾರ್ದು, ಸ್ವಲ್ಪ ಕಾಳು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಆಗಿದೆ. ಇಷ್ಟಾದರೆ ನಮಗೆ ಸಾಕು. ಇವಾಗ ಇದನ್ನು ಒಂದು ನಾವು ಒಂದು ಪ್ಲೇಟಿಗೆ ಸೇರಿಸ್ಕೊಂಡು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಆರಿದ ಮೇಲೆ ನಾವು ಮಿಕ್ಸಿಗೆ ಹಾಕಬೇಕಾಗುತ್ತೆ. ಸ್ವಲ್ಪ ಆರ್ಕೊಳ್ಳಿ ಇದು. ಫ್ರೆಂಡ್ಸ್, ಕಾಳು ಎರಡು ಬ್ಯಾಚು ನಾನು ಹುರಿದಿಟ್ಟು ಆರಕ್ಕೆ ಇಟ್ಕೊಂಡಿದ್ದೀನಿ, ಉದ್ದಿನ ಕಾಳು ಬ್ಲ್ಯಾಕು. ಇವಾಗ ನಾನು ಒಂದು ಸ್ವಲ್ಪ ಕಾಯಿ ಕಾಲು ಕಪ್ಪು ಕಾಯಿ ತುರಿ ಇದೆಯಲ್ಲ, ಅದನ್ನು ನಾನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ಇದೇ ತವ ಬಿಸಿಗೇನೆ ಇದು ಕಾಯಿ ತುರಿ ಬಿಸಿ ಆಗುತ್ತೆ. ಕಂಪ್ಲೀಟಾಗಿ ಕೂಲಾಗಿದೆ ಉದ್ದಿನ ಕಾಳು. ಇವಾಗ ನಾವು ಒಂದು ಒದ್ದೆ ಇಲ್ಲದಿರೋ ಡ್ರೈ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನಿಮಗೆ ತರಿ ತರಿಯಾಗಿ ಬೇಕಾದರೂ ಮಿಕ್ಸಿ ಮಾಡ್ಕೊಬೋದು, ಇಲ್ಲ ನೀವು ನುಣ್ಣಗೂ ಮಾಡ್ಕೊಬೋದು, ತೊಂದರೆ ಇಲ್ಲ. ಮಿಕ್ಸಿ ಮಾಡ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ಇಷ್ಟು ನಾವು ಪೌಡರ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಹಾಗೆ ತಿಂತೀನಿ ಅನ್ನೋಂಗಿದ್ರೆ ಬೇಕಾದ್ರೆ ನೀವು ಜರಡಿ ಹಿಡ್ದಿರೇ ಉಂಡೆ ಕಟ್ಕೊಬೋದು. ನಾನು ಈಗ ನಾನು ಸ್ವಲ್ಪ ಜರಡಿ ಮಾಡ್ಕೊತಾ ಇದ್ದೀನಿ. ಮಕ್ಕಳು ವಯಸ್ಸಾದವರೆಲ್ಲ ತಿನ್ನೋಕ್ಕಾಗಲ್ಲಪ್ಪ ಅಂತಂದರೆ ನೀವು ಆರಾಮಾಗಿ ಜರಡಿ ಮಾಡ್ಕೊಬೋದು. ಈ ಉದ್ದಿನ ಕಾಳಲ್ಲಿ ನಾವು ಆರಾಮಾಗಿ ಇಡ್ಲಿ ಪುಡಿನೂ ಥರನೂ ಮಾಡ್ಕೊಬೋದು. ದೋಸೆ ಮತ್ತು ಇಡ್ಲಿ ಮೇಲೆಲ್ಲ ನಾವು ಚಟ್ನಿ ಪುಡಿ ಥರ, ಉದ್ದಿನ ಕಾಳು ಚಟ್ನಿ ಪುಡಿ ಥರ ನಾವು ಮಾಡ್ಕೊಬೋದು. ನೋಡಿ ನೋಡಿ ಫ್ರೆಂಡ್ಸ್, ಉಂಡೆ ಕಟ್ಟೋದಿಗೆ ಉದ್ದಿನ ಹಿಟ್ಟು ರೆಡಿಯಾಗಿದೆ. ನಾವು ಜರಡಿ ಇಟ್ಕೊಂಡು ಇಟ್ಕೊಂಡಿದ್ದೀರಿ. ಇವಾಗ ಅಂಟು ಬರುತ್ತೆ, ಡ್ರೈ ಫ್ರೂಟ್ಸ್ ಅಂಟು ಅಂತ ಎಲ್ಲ ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲೂ ಸಿಗುತ್ತೆ ಇದು. ಜಾಯಿಂಟ್ ಪೇನ್ಗಳಿಗಂತೂ ತುಂಬ ಒಳ್ಳೆಯದು. ಆದಷ್ಟು ಜಾಸ್ತಿ ಡ್ರೈ ಫ್ರೂಟ್ಸ್ ಲಡ್ಡುಗಳಿಗೆಲ್ಲ ಇದನ್ನು ಬಳಸ್ತಾರೆ. ನಾನು ಕಾಲು ಈ ಕಾಲು ಕಪ್ ಮೆಜರ್ಮೆಂಟಲ್ಲಿ ಅರ್ಧ ತೊಗೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ ಇದು ಪ್ಯಾಕೆಟ್. ಇದು ಸುಮಾರು ಇದು ಕಾಲು ಕೆ ಜಿ ಪ್ಯಾಕೆಟ್ ಇದು. ಇವಾಗ ಒಂದು ಅದು ಸ್ವಲ್ಪ ತುಪ್ಪದಲ್ಲಿ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಬಬಲ್ಸ್ ಥರ ಬರುತ್ತೆ ಅದು. ಹುರ್ಕೊಂಡು ನಾವು ಪುಡಿ ಮಾಡಿ ನಾವು ಅದನ್ನು ಮಿಕ್ಸ್ ಮಾಡಿ ಹಾಕಬೇಕಾಗತ್ತೆ. ಉದ್ದಿನ ಹಿಟ್ಟಿದೆಯಲ್ಲ, ಅದಕ್ಕೆ ನಾವು ಹಾಕಬೇಕಾಗುತ್ತೆ ಅದು.
ನೋಡಿ, ಈ ಥರ ಬಬ್ಬಲ್ಸ್ ಥರ ಬರುತ್ತೆ ನಮಗೆ. ತುಪ್ಪದಲ್ಲಿ ಆದಷ್ಟು ಫ್ರೈ ಮಾಡ್ಕೊಬೇಕಾಗತ್ತೆ ನಾವು. ನೀವು ಡ್ರೈ ಆರಾಮಾಗಿ ಈ ಥರ ಉಂಡೆ ಮಾಡಿ ಡೈಲಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಒಂದು ಹಾಕಿ ಕಳಿಸ್ಬೋದು. ನೋಡಿ, ಈ ಥರ ಬಬ್ಬಲ್ಸ್ ಬರುತ್ತೆ. ಇಷ್ಟು ಬಂದರೆ ನಮಗೆ ಸಾಕು. ಪಾಪ್ಕಾರ್ನ್ ಯಾವ ರೀತಿ ದಪ್ಪ ಆಗುತ್ತೋ ಆ ಥರ ಆಗುತ್ತೆ ನಾವು ತುಪ್ಪದಲ್ಲಿ ಫ್ರೈ ಮಾಡಿದಷ್ಟು. ನೋಡಿ, ಈ ಥರ ಹುರ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇದನ್ನು ನಾವೊಂದು ಪ್ಲೇಟಿಗೆ ಸೇರಿಸ್ಕೊಂಡು ನಾವು ಮ್ಯಾಶ್ ಮಾಡ್ಕೊಬೇಕಾಗತ್ತೆ. ತುಂಬ ಓವರ್ ಹೀಟ್ ಆಗಿದ್ರು ಇದನ್ನು ನೀರಲ್ಲಿ ನೆನೆಸ್ಬಿಟ್ಟು ನೈಟು ಮಾರ್ನಿಂಗು ಕುಡಿತಾರೆ. ಈ ಥರ ನಾವು ಒಂದು ಲೋಟ ಅಥವಾ ಒಂದು ಕಪ್ಪಲ್ಲಿ ಈ ಥರ ನಾವು ನುಣ್ಣಗೆ ಮ್ಯಾಶ್ ಮಾಡ್ಕೊಬೋದು. ನಿಮ್ಮ ಆಪ್ಷನ್ನು ಬೇಕು ಅಂದರೆ ಉದ್ದಿನ ಕಾಳಿಗೆ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೇನೆ ನೀವು ಉಂಡೆ ಕಟ್ಕೊಬೋದು. ಅಂದರೆ ಒಳ್ಳೆಯದು. ನುಣ್ಣಗೆ ನಾನು ಪೌಡರ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಅಂಟಿನ ಉಂಡೆ ಪುಡಿ ರೆಡಿಯಾಗಿದೆ. ನೀವು ಕಪ್ಪಲ್ಲಿ ಆಗಲಿಲ್ಲ ಅಂದರೆ ನೀವು ಜಾಸ್ತಿ ಕ್ವಾಂಟಿಟಿ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ನೀವು ಪೌಡ್ರ್ ಮಾಡ್ಕೊಬೋದು. ಇದನ್ನು ನಾವು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಈಗ ನಾವು ಬೆಲ್ಲ ಸುಮ್ಮನೆ ನಾವು ಪಾಕ ಏನು ತೊಗೊಳೋದು ಬೇಡ, ಕರಗಿಸ್ಕೊಂಡ್ರೆ ಸಾಕು ನಮಗೆ ಉಂಡೆ ಕಟ್ಕೊಳೋದಕ್ಕೆ. ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ, ಒಂದು ಕಾಲು ಕಪ್ ಆಗೋಷ್ಟು ನೀರು. ಬೆಲ್ಲ ಕರಗೋದಕ್ಕಷ್ಟೇ ಅದು. ಕಸ ಕಡ್ಡಿ ಏನೇನಿದ್ರೆ ನಾವು ಫಿಲ್ಟ್ರ್ ಮಾಡಿಕೊಂಡ್ರೆ ನೀಟಾಗಿ ಫಿಲ್ಟ್ರಲ್ಲಿ ನಿಲ್ಲುತ್ತೆ. ಕರಗಿಸ್ಕೊಳ್ಳೋಣ ಬೆಲ್ಲನ. ನೀವು ಬೆಲ್ಲ ಬದಲು ಸಕ್ಕರೆ ಯೂಸ್ ಮಾಡಿ, ಸಕ್ಕರೆ ಪುಡಿ ಯೂಸ್ ಮಾಡಿಕೊಂಡು ನೀವು ಉಂಡೆ ಕಟ್ಬೋದು ತುಪ್ಪ ಹಾಕ್ಕೊಂಡು. ಇಲ್ಲಾಂದರೆ ನೀವು ಕಲ್ಸಕ್ಕರೆಯನ್ನು ಪೌಡ್ರ್ ಮಾಡಿಕೊಂಡು ಈ ಥರ ಕರಗಿಸ್ಕೊಂಡು ನೀವು ಉಂಡೆ ಕಟ್ಕೊಬೋದು, ನಿಮ್ಮ ಆಪ್ಷನ್ನು. ಆದಷ್ಟು ನಾವು ಬೆಲ್ಲ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಐರನ್ ಕಂಟೆಂಟ್ ತುಂಬ ಇರೋದ್ರಿಂದ ಈ ಥರ ಸ್ವೀಟ್ಗಳಿಗೆಲ್ಲ ನಾವು ಆದಷ್ಟು ಬೆಲ್ಲ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ಸ್ವಲ್ಪ ಕರಗಿಸ್ಕೊಂಡು ಬೆಲ್ಲ ಕರಗಿಸಿ ಫಿಲ್ಟ್ರ್ ನೋಡಿ ಫ್ರೆಂಡ್ಸ್, ಬೆಲ್ಲ ಕರಗಿದೆ. ನಮ್ಗೆ ಪಾಕ ನೆಸೆಸಿಟಿ ಇಲ್ಲ, ನಾವು ಕರಗಿಸ್ಕೊಂಡು ಫಿಲ್ಟ್ರ್ ಮಾಡಿಕೊಂಡ್ರೆ ನಮಗೆ ಸಾಕು. ಸ್ಟವ್ ಆಫ್ ಮಾಡೋಣ. ಈಗ ಒಂದು ಬಟ್ಲು ಅಥವಾ ಒಂದು ಬೌಲ್ಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಅದ್ರಲ್ಲಿ ಕಸ ಕಡ್ಡಿ ಏನೇನಿದ್ರು ನೀಟಾಗಿ ನೆಟ್ ಮೇಲೇ ನಿಲ್ಲುತ್ತೆ. ನೋಡಿ ಬೆಲ್ಲ ನಾವು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೀರಿ. ಇವಾಗ ಇದಕ್ಕೆ ನಾವು ಕೊಬ್ಬರಿ ಹುರಿದು ಸ್ವಲ್ಪ ಅದನ್ನು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಣ ಕೊಬ್ಬರಿ ತುರಿ ಮತ್ತು ಏಲಕ್ಕಿ ಪೌಡರು ಮತ್ತು ನಾವು ಗೋಂದು ಅಥವಾ ಅಂಟು ನಾವು ತುಪ್ಪದಲ್ಲಿ ಹುರಿದು ಕ್ರ್ಯಾಶ್ ಮಾಡ್ಕೊಂಡಿದ್ರಲ್ಲ ಅದನ್ನು ಸ್ವಲ್ಪ ನಾವು ಪುಡಿ ಮಾಡಿರೋದನ್ನ ಸೇರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ನಾನು ನೀವು ತುಪ್ಪ ನಿಮ್ಮ ಆಪ್ಷನ್ನು, ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ನೀವು ಹಾಕ್ಕೊಳ್ಳಿ. ನಾನು ಒಂದೆರಡು ಸ್ಪೂನ್ ತುಪ್ಪ ಸೇರಿಸ್ತಾ ಇದ್ದೀನಿ. ಋತುಮತಿಯಾದ ಹೆಣ್ಮಕ್ಳು ಕೊಡಬೇಕು ಅಂತಂದರೆ ಸ್ವಲ್ಪ ತುಪ್ಪ ಜಾಸ್ತಿನೇ ಬಳಸ್ಕೊಳ್ಳಿ, ಒಳ್ಳೆಯದು. ಇಲ್ಲ ಸ್ವಲ್ಪ ನಾರ್ಮಲ್ಲಾಗಿ ನಮಗೆ ಸ್ವಲ್ಪ ತುಪ್ಪ ಫ್ಯಾಟು ಅನ್ನೋರು, ಸ್ವಲ್ಪ ಡಯಟ್ ಮಾಡೋರು ನೀವು ಆರಾಮಾಗಿ ಕಮ್ಮಿ ಬಳಸ್ಕೊಬೋದು. ಸ್ವಲ್ಪ ತುಪ್ಪದಲ್ಲೇ ಚೆನ್ನಾಗಿ ನಾವು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಚೂರು ಉಪ್ಪು ಸೇರಿಸ್ತೀನಿ. ಯಾವುದೇ ಸಿಹಿ ಅಡುಗೆ ಮಾಡಿದ್ರೆ ಸ್ವಲ್ಪ ಉಪ್ಪು ಸೇರಿಸ್ಬೇಕು ಅಂತಾರೆ. ಒಂದು ಚಿಟಿಕೆ ಉಪ್ಪು. ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಆರಾಮಾಗಿ ಆ ಚಾಕ್ಲೇಟು ಚಿಪ್ಸ್ ಎಲ್ಲ ತಿನ್ನೋ ಬದಲು ಮಕ್ಕಳಿಗೆ ಲಂಚ್ ಬಾಕ್ಸ್ ನಾವು ಏನು ಹಾಕ್ತೀರೋ ಊಟದ ಜೊತೆ ಅಥವಾ ಟಿಫನ್ ಜೊತೆ ನಾವು ಈ ಥರದೊಂದು ಉಂಡೆ ಇಟ್ಟರೆ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಚೆನ್ನಾಗಿ ನಾನು ತುಪ್ಪದಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾವು ಬೆಲ್ಲ ಕರಗಿಸಿರೋ ನೀರಿದೆಯಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ನಾವು ಉಂಡೆ ಕಟ್ಕೊಬೇಕಾಗತ್ತೆ. ಸೊ ಸ್ವಲ್ಪನೇ ನಿಮ್ಗೆ ಸೈಜ್ ಎಷ್ಟು ಬೇಕಷ್ಟು ಸೊ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೊಳ್ಳೋಣ. ನೀವು ಒಂದ್ಸತಿ ಟ್ರೈ ಮಾಡಿ, ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಸೈಜ್ ಎಷ್ಟು ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಬೋದು, ಸಣ್ಣದು ಬೇಕಂದರೆ ಸಣ್ಣದು ಮಾಡ್ಕೊಬೋದು ನೀವು. ಸೊ ಸ್ವಲ್ಪನೇ ನೀವು ಬೆಲ್ಲದ ನೀರು ಹಾಕ್ಕೊಂಡು ಕಲಿಸ್ಕೊಬೋದು. ನೋಡಿ, ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಉದ್ದಿನ ಕಾಳಿನ ಉಂಡೆ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಉದ್ದಿನ ಕಾಳಲ್ಲಿ ಮಾಡಿದಂತ ಗೊತ್ತಾಗೋದೇ ಇಲ್ಲ, ಆ ಥರ ಇರುತ್ತೆ. ನೋಡಿ, ಒಂದು ಕಪ್ಗೆ ನಾವು ಸುಮಾರು ಒಂದು ಆರರಿಂದ ಎಂಟು ಉಂಡೆ ಆಗಿದೆ. ನೀವು ಇನ್ನೂ ಸಣ್ಣದು ಮಾಡ್ಕೊಬೇಕಂದ್ರೆ ಸಣ್ಣದು ಮಾಡ್ಕೊಬೇಕು. ನಾನು ಸಣ್ಣದು ಮಾಡಿದ್ದೀನಿ, ದಪ್ಪನೂ ಮಾಡಿದ್ದೀನಿ. ನೋಡಿ, ಇನ್ನೂ ಸ್ವಲ್ಪ ನೋಡಿ ಇಷ್ಟು ಉಳಿದಿದೆ ನಮಗೆ ಬೆಲ್ಲದ್ದು ಪಾಕ ಇದು. ನೀವು ಬೇಕಾದ್ರೆ ಇದೇನು ವೇಸ್ಟ್ ಆಗಲ್ಲ, ಬೇಕಾದ್ರೆ ನೀವು ಪಾಯಸಕ್ಕೆ ಅಥವಾ ಟೀ ಮಾಡಿದಾಗ ಟೀಗೆ ಯೂಸ್ ಮಾಡ್ಕೊಬೋದು. ಸಿಂಪಲಾಗಿ ಈಸಿಯಾಗಿರೋ ಒಂದು ಕಪ್ಪು ಉದ್ದಿನ ಕಾಳಿನ ಉಂಡೆ ರೆಡಿಯಾಗಿದೆ. ತುಂಬ ಹೆಲ್ತಿ ಬೆನಿಫಿಟ್ಸ್ ಇದೆ. ನೀವು ಒಂದ್ಸತಿ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.